ನವೆಂಬರ್ 8ನೇ ತಾರೀಕು ನಮ್ಮ ಜಿಲ್ಲೆ ಕೂಡ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಬಂದು 1,000 ಕೋಟಿ ರೂಪಾಯಿನ ಕಾಮಗಾರಿಗಳನ್ನು ಭೂಮಿ ಪೂಜೆ ಮಾಡುವಂಥ ವಿಚಾರ ನಮ್ಮ ಮುಂದೆ ಇದೆ. ರೀತಿಯ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅಕ್ಷಯ ಪಾತ್ರೆ, ಕಾಮಧೇನು ಕಲ್ಪವೃಕ್ಷವಾಗಿ ಜನಗಳ ಕೈಗೆ ಸಿಗ್ತಾ ಇರುವಂಥ ವಿಚಾರ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು 6ನೇ ಗ್ಯಾರಂಟಿ ಕೂಡ ಇದಕ್ಕೆ ಸೇರುವ ಸುದ್ದಿ ನಮ್ಮ ಮುಂದಿದೆ. ಅದು ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದೀವಿ. ಉಚಿತವಾಗಿ ಈ ಖಾತೆಗಳು ಮಾಡುವಂಥ ವಿಚಾರ ನಗರಸಭೆಗಳಲ್ಲಿ, ಪಟ್ಟಣ ಪಂಚಾಯತಿಗಳಲ್ಲಿ, ಅದು ಈಗ ಗ್ರಾಮ ಪಂಚಾಯತಿ ಕೂಡ ಹೋಗುವಂಥ ವಿಚಾರ ನಮ್ಮ ಮುಂದ್ಗಡೆ ಇದೆ. ಈ ಖಾತೆಗಳು ಮಾಡೋಂಥದ್ದು ಅದು ಕೂಡ 6ನೇ ಗ್ಯಾರಂಟಿಯಾಗಿ ಸೇರ್ಪಡೆ ಆಗುವಂಥ ಲಕ್ಷಣಗಳು ಮುಂದಿನ ದಿನಗಳಲ್ಲಿ ಕಾಣ್ತಾ ಇದೆ. ಸುಮ್ಮನೆ ಇವತ್ತು ವಿರೋಧ ಪಕ್ಷದವರು ಹೊಟ್ಟೆ ಕಿಚ್ಚಿಗೆ ಇವತ್ತು ದಿವಾಳಿ ಆಗ್ತಾ ಇದೆ, ಇದರಿಂದ ಪ್ರಯೋಜನ ಇಲ್ಲ, ಅದಂಗೆ ಇದಂಗೆ ಅನ್ನೋ ಮಾತನ್ನ ಆಡ್ಕೋತಾ ಇದ್ದಾರೆ. ಆದರೂ ಕೂಡ ಇಡೀ ರಾಜ್ಯದ ಕೇವಲ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ ಅಷ್ಟೇ, 2 ವರ್ಷ ಪೂರೈಸಿಲ್ಲ ಇನ್ನೂ. ಈಗಲೇ ಪ್ರತಿ ಜಿಲ್ಲಾ ಮಟ್ಟದಲ್ಲಿ 1,000 ಕೋಟಿ, 2,000 ಕೋಟಿ ಕಾಮಗಾರಿಗಳು ಇದ್ದರೆ ಏನು ಜನತೆಗೆ ಅತ್ಯವಶ್ಯಕವಾಗಿ ಬೇಕಾಗಿರೋ ರಸ್ತೆಗಳಿರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಪ್ರಯೋಜನವಾಗುವಂಥ ವಿಚಾರಗಳು ನಡೀತಾ ಇದೆ. ನವೆಂಬರ್ 8ನೇ ತಾರೀಕು ನಮ್ಮ ಜಿಲ್ಲೆ ಕೂಡ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಬಂದು 1,000 ಕೋಟಿ ರೂಪಾಯಿನ ಕಾಮಗಾರಿಗಳನ್ನು ಭೂಮಿ ಪೂಜೆ ಮಾಡುವಂಥ ವಿಚಾರ ನಮ್ಮ ಮುಂದೆ ಇದೆ. ಇದ್ರ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ. ನವೆಂಬರ್ 8ನೇ ತಾರೀಕು ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು 1,000 ಕೋಟಿ ರೂಪಾಯಿ ಬೆಲೆಯ ಕಾಮಗಾರಿಗಳನ್ನು ಗುದ್ಲಿ ಪೂಜೆಯನ್ನು ಮಾಡಿ ಶಿಡ್ಲಘಟ್ಟ ತಾಲೂಕು ರೇಷ್ಮೆ ಮಾರುಕಟ್ಟೆ, ಆಮೇಲೆ ರಾಮಸಮುದ್ರದ ಸುಮಾರು 30 ಕೋಟಿ ರೂಪಾಯಿ, ಇತರೆ ಸುಮಾರು 1,000 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಮುಂದಿನ ತಿಂಗಳ 8ನೇ ತಾರೀಕು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನೆರವೇರಿಸ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಪ್ರಗತಿಯಲ್ಲಿ ನಮ್ಮ ಪಂಚ ಗ್ಯಾರಂಟಿಗಳು ಎಲ್ಲ ತಾಲೂಕು ಕಮಿಟಿಗಳು ಕೂಡ ಅವರವರ ಕೆಲಸ ಕಾರ್ಯಗಳನ್ನು ವ್ಯವಸ್ಥಿತವಾಗಿ ಬಹುಶಃ ರಾಜ್ಯದಲ್ಲೇ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತ ರಾಜ್ಯದ ಅಧ್ಯಕ್ಷರು ಕೂಡ ಮೊನ್ನೆ ಮೀಟಿಂಗಲ್ಲಿ ನನಗೆ ಅವ್ರಿಗೆ ಪ್ರತಿಯೊಂದು ತಾಲೂಕ್ದು ವರದಿ ಹೋಗ್ತಾ ಇದೆ. ಯಾವ್ಯಾವ ತಾಲೂಕಲ್ಲಿ ಎಷ್ಟು ಮೀಟಿಂಗ್ ಮಾಡಿದ್ದಾರೆ, ಜಿಲ್ಲಾ ಕಮಿಟಿ ಮೀಟಿಂಗ್ಗಳು ಎಷ್ಟು ನಡೀತಾ ಇದೆ, ಎಷ್ಟು ಅಚೀವ್ ಮಾಡಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಇದು ಸದ್ವಿನಿಯೋಗ ಆಗಿದೆ ಅನ್ನೋ ಅಂಕಿಅಂಶಗಳು ವರದಿಗಳನ್ನು ಅವರು ಪ್ರತಿ ತಿಂಗಳು ಕೂಡ ತರಿಸ್ಕೊಂಡು ಅವರೊಂದು ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಯಾರು ಇದನ್ನ 100% ಯಶಸ್ವಿಯಾಗಿ ನಿಭಾಯಿಸಿ ಇದರ ಕಾರ್ಯಗಳು ಯಶಸ್ವಿಯಾಗಿ ಮಾಡ್ತಾರೋ ಅಂಥ ಒಂದು ಜಿಲ್ಲಾ ಮಟ್ಟದ ಯೋಜನೆ, ಜಿಲ್ಲಾ ಮಟ್ಟದ ಪಂಚಗ್ಯಾರಂಟಿ ಯೋಜನೆ ಕಮಿಟಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ಇಡೀ ರಾಜ್ಯದಲ್ಲಿ ಪ್ರಚಾರ ಮಾಡಿದ್ದಾರೆ. ಅದೇ ರೀತಿ ನಾನು ಕೂಡ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಯಾವ ತಾಲೂಕು ಗ್ಯಾರಂಟಿ ಸಮಿತಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ಇಲ್ಲೇ ಕರೆದು ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಮಾಡುವಂಥ ವ್ಯವಸ್ಥೆಯನ್ನು ನಾನು ಕೂಡ ಘೋಷಣೆ ಮಾಡ್ತಾ ಇದ್ದೀನಿ ತಮ್ಮ ಮುಖಾಂತರ. ಯಾಕೆ ಇದು ಮಾಡ್ತಾ ಇದ್ದೀವಿ ಅಂದರೆ, ಏನು ಸರ್ಕಾರದಿಂದ ಬಹುಪಯೋಗಿ ಬಡವರ ವಿಶೇಷವಾಗಿ ಮಹಿಳೆಯರಿಗೆ ಸೌಕರ್ಯ ಸವಲತ್ತುಗಳು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಕೊಡ್ತಾ ಇದ್ದಾರೆ ಅಂದರೆ ಅದು ಸದ್ವಿನಿಯೋಗ ಆಗಬೇಕು. ನಾನಾಗಲೇ ಹೇಳ್ದಂಗೆ ಈ ರಾಜ್ಯದಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಸರ್ಕಾರಿ ಯೋಜನೆಗಳಲ್ಲಿ 100% ಮಧ್ಯವರ್ತಿಗಳಿಲ್ಲದೆ, ಕಮಿಷನ್ ಏಜೆಂಟ್ಸ್ ಇಲ್ಲದೆ, ಲಂಚ ಇಲ್ಲದೆ ನೇರವಾಗಿ ಸರ್ಕಾರದಿಂದ ಫಲಾನುಭವಿ ಖಾತೆಗಳಿಗೆ ಹೋಗ್ತಾ ಇದೆ ಅಂದರೆ ಈ ಪಂಚ ಗ್ಯಾರಂಟಿಗಳು. ಇದು ಘಂಟಾಘೋಷವಾಗಿ ನಾವು ಹೇಳಿದ್ರೆ ಖಂಡಿತ ತಪ್ಪಾಗಲಾರ್ದು.